ಸರ್ಕಾರಿ ಶಾಲಾ ಆವರಣದಲ್ಲಿ ಅಕ್ರಮ ಕಟ್ಟಡ ಕಾಮಗಾರಿ, ಪಿಡಿಒ ವಿರುದ್ಧ ಬಿಇಓ ಗರಂ, ಶಿಸ್ತು ಕ್ರಮಕ್ಕೆ ಇಒಗೆ ಪತ್ರ, ಮುಖ್ಯೋಪಾಧ್ಯಾಯರಿಗೂ ಚಾಟಿ. ಸರ್ಕಾರಿ ಶಾಲಾ ಆವರಣವನ್ನ ಒತ್ತುವರಿ ಮಾಡಿ ಅಕ್ರಮವಾಗಿ ಕಟ್ಟಡ ಕಾಮಗಾರಿ ಆರಂಭಿಸಿದ ಪಿಡಿಒ ವಿರುದ್ಧ ಬಿಇಒ ಅವರು ಗರಂ ಆಗಿದ್ದಾರೆ. ಕಾಮಗಾರಿ ಆರಂಭಿಸಿದ ಪಿಡಿಒ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಹುಣಸೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವಪ್ಪರವರು ಇಒಗೆ ಪತ್ರವನ್ನ ಬರೆದಿದ್ದಾರೆ. ಅಲ್ಲದೆ ಶಾಲಾ ಮುಖ್ಯೋಪಾಧ್ಯಾಯರಿಗೂ ಸಹ ಕಾರಣ ಕೇಳಿ ಅಂತ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. ಹುಣಸೂರು ತಾಲೂಕು ಬಲ್ಲೇನಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಕರಣ ಬೆಳಕಿಗೆ ಬಂದಿದ್ದು, ರಜೆ ಮುಗಿಸಿ ಶಾಲೆಗೆ ಬಂದ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಶಾಕ್ ಎದುರಾಗಿದೆ. ಶಾಲಾ ಆವರಣದ ಕಾಂಪೌಂಡ್ ಗೋಡೆ ಹೊಡೆದು ಹಾಕಿ ಸುಮಾರು 20 ಬೈ 20 ವಿಸ್ತೀರ್ಣ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡ ಕಾಮಗಾರಿ ಆರಂಭವಾಗಿದೆ. ನಿರ್ಮಿತ ಕೇಂದ್ರಕ್ಕೆ ಸೇರಿದ ಕಟ್ಟಡವನ್ನು ಅಕ್ರಮವಾಗಿ ಶಾಲಾ ಆವರಣದಲ್ಲಿ ನಿರ್ಮಿಸ್ತಾ ಇದ್ದು ಬೆಳಕಿಗೆ ಬಂದಿದ್ದು, ಈ ಪರಿಶೀಲನೆ ನಡೆಸಿದಾಗ ಪಿಡಿಒ ಶ್ರೀಧರ್ ಮಾಡಿರುವ ಎಡವಟ್ಟು ಅಂತ ತಿಳಿದು ಬಂದಿದೆ. ಕೂಡಲೇ ಕಾರ್ಯೋನ್ಮುಖರಾದ ಬಿಇಒ ಮಹದೇವಪ್ಪರವರು ಹುಣಸೂರು ಇಒಗೆ ಪತ್ರವನ್ನು ಬರೆದು ಪಿಡಿಒ ಶ್ರೀಧರ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿದ್ದಾರೆ. ಅಲ್ಲದೆ ಶಾಲಾ ಆವರಣ ಒತ್ತುವರಿಯಾಗಿದ್ರೂ ಕೂಡ ಎಚ್ಚೆತ್ತುಕೊಳ್ಳದ ಮುಖ್ಯೋಪಾಧ್ಯಾಯರಿಗೂ ಕೂಡ ಕಾರಣ ನೀಡುವಂತೆ ಪತ್ರವನ್ನು ರವಾನಿಸಿದ್ದಾರೆ.
ಇದು ನನ್ನ ಗಮನಕ್ಕೆ ಬಂದ ಮೇಲೆ ನಾನು ಸ್ಥಳಕ್ಕೆ ಪರಿಶೀಲನೆ ಮಾಡಿ ಭೇಟಿ ನೀಡಿದ ಸಂದರ್ಭದಲ್ಲಿ ಸಂಬಂಧಪಟ್ಟ ಕಾಂಟ್ರಾಕ್ಟ್ ಮತ್ತು PDO ಅವರಿಗೆ ಸ್ಟಾಪ್ ಮಾಡಲಿಕ್ಕೆ ಹೇಳಿದ್ವಿ. ನಮ್ಮ ಜಾಗದ ಬಿಟ್ಟು ಇನ್ನು ಉಳಿದ ಜಾಗ ಬೇರೆ ಜಾಗ ಇದೆ, ಅದರಲ್ಲಿ ಸಮುದಾಯ ಭವನ ಕಟ್ಕೊಳ್ಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ವಿ. ತಪ್ಪು ಮಾಡಿರ್ತಕ್ಕಂಥದ್ದು PDO ಮತ್ತು ಕಾಂಟ್ರಾಕ್ಟರು. ಮತ್ತು ಆ ಶಾಲೆ ಮುಖ್ಯೋಪಾಧ್ಯಾಯರಿಗಾಗಲೇ ನೋಟಿಸ್ ಕೊಡಲಿಕ್ಕೆ ಮಾಡಿದ್ದೀನಿ ಮತ್ತು PDO ಮೇಲೆ ಇವತ್ತು ಕ್ರಮ ತಗೊಳ್ಬೇಕು ಅಂತೇಳಿ ತಾಲೂಕು ಪಂಚಾಯತ್ EO ಅವರಿಗೆ ನಾನು ವರದಿ ಮಾಡ್ತೇನೆ. ITDP ಅಧಿಕಾರಿಯವರಿಗೆ ಮತ್ತು ಇತರೆ ಸಂಬಂಧಪಟ್ಟ ಯಾರು ಮಾಹಿತಿ ಕೇಳ್ತಕ್ಕಂಥವ್ರಿಗೆ ಈ ಮುಖಾಂತರ ಹೇಳೋದು ಇಷ್ಟೇ. ಅಲ್ಲಿ ಸರ್ಕಾರಿ ಜಾಗದ ನಮ್ಮ ಹೈಯರ್ ಅಥಾರಿಟಿಯ ಆದೇಶ ಇಲ್ಲದೇ ಯಾವುದೇ ಕಾರಣಕ್ಕೂ ಬೇರೆ ಡಿಪಾರ್ಟ್ಮೆಂಟ್ ಕಟ್ಟಲಿಕ್ಕೆ ಅವಕಾಶಗಳಿರಲ್ಲ. ಸದ್ಯಕ್ಕಿರುವಂಥ ಆದೇಶದ ಪ್ರಕಾರ ಅಂಗನವಾಡಿ ಕಟ್ಟಡಗಳನ್ನು ಹೊರತುಪಡಿಸಿ ಸರ್ಕಾರಿ ಜಾಗದಲ್ಲಿ ಅಥವಾ ಅದನ್ನು ಶಾಲಾ ವ್ಯಾಪ್ತಿಯಲ್ಲಿ ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ನ ಕಟ್ಟಡ ಕಟ್ಟಲಿಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಸಂಬಂಧಪಟ್ಟವರು ತಪ್ಪು ಮಾಡಿರ್ತಕ್ಕಂಥವ್ರ ವಿರುದ್ಧ ಈಗ ನಾನು ಕ್ರಮ ತಗೊಳ್ಳಿಕ್ಕೆ ನಾನು ಈಗ ಇವತ್ತು ನಾನು EO ಅವರಿಗೆ ಪತ್ರ ಬರೀತೀನಿ.
ಸರ್, ಈಗ ನೋಟಿಸ್ ಯಾವಾಗ ಜಾರಿ ಮಾಡ್ತೀರಾ? ಅವ್ರ ಮೇಲೆ ಕ್ರಮ ಯಾವಾಗ?
ಇವತ್ತು ಈ ದಿನ EO ಬರೀತೀನಿ ಮತ್ತು ಕಾರಣ ಕೇಳಿ ಇದ್ರ ಬಗ್ಗೆ ವಿವರಣೆ ಕೇಳೋಕೆ ಹೆಚ್ಚು ಮುಖ್ಯ ಶಿಕ್ಷಕರಿಗೂ ಬರೀತೀನಿ.